ಅಂತ ಕಾನ್ಸೆಪ್ಟ್ನ ಅವ್ರು ತೆಗೆದಿದ್ದಾರೆ ಅಂದರೆ ಬಹುಶಃ ಅವರು ಜೂನಿಯರ್ ವಿಶ್ವೇಶ್ವರಯ್ಯ ಅಂತ ಹೇಳ್ಕೊಂಡು ಬೇಕಂತ. ನಿಜವಾಗ್ಲೂ ನಿಜ ನಮ್ಮ ಚಿಕ್ಕಬಳ್ಳಾಪುರದ ಕೂಗು ಈ ದಿವಸ ಪಾರ್ಲಿಮೆಂಟ್ನಲ್ಲಿ ರೈಸ್ ಮಾಡಿರೋ ಏಕೈಕ ಮಹಾಪುರುಷ ಅಂದರೆ ಡಾಕ್ಟರ್ ಕೆ ಸುಧಾಕರ್ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಅಡ್ಮಿನಿಸ್ಟ್ರೇಷನ್ ಓವರ್ ಆಲ್ ಫೈಲು ಅಂತ ಫೇಲ್ಯೂರ್ ಆಗಿದೆ. ಅವ್ರ ಗ್ಯಾರಂಟಿ ಸ್ಕೀಮ್ಗಳಿಗೆ ಗ್ಯಾರಂಟಿನೇ ಇಲ್ದಂಗೆ ಆಗಿದೆ. ಮೊದಲನೇದಾಗಿ ನಾನು ಹಿಂದೆ ಹೇಳಿದ್ದೆ, ನಮ್ಮ ಚಿಕ್ಕಬಳ್ಳಾಪುರ ರೂಪುರೇಷನ ನಮ್ಮ ಸುಧಾಕರ್ ಸಾಹೇಬರು ಚೇಂಜ್ ಮಾಡ್ತಾರೆ ಅಂತ. ಇವಾಗ ಅದೇ ಲೈನಿಗೆ ಬಂದ್ವಿ. ಈಗ ನಮ್ಮ ಚಿಕ್ಕಬಳ್ಳಾಪುರದ ಕೂಗು ಈ ದಿವಸ ಪಾರ್ಲಿಮೆಂಟ್ನಲ್ಲಿ ರೈಸ್ ಮಾಡಿರೋ ಏಕೈಕ ಮಹಾಪುರುಷ ಅಂದರೆ ಡಾಕ್ಟರ್ ಕೆ ಸುಧಾಕರ್ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. Number one, it is a history, it is a history. ಈ ಚಿಕ್ಕಬಳ್ಳಾಪುರನ ನಕ್ಷೆನ ಚೇಂಜ್ ಮಾಡ್ತಾರೆ. ಅವರ ದೂರದೃಷ್ಟಿ, ಅವರ ದಿವ್ಯ ದೃಷ್ಟಿ ತುಂಬ ಚೆನ್ನಾಗಿದೆ. ಕೆಲಸ ಮಾಡಬೇಕು, ಜನಕ್ಕೆ ಒಳ್ಳೇದಾಗಬೇಕು, ಡೆವಲಪ್ ಆಗಬೇಕು ಅನ್ನೋ ಕಾನ್ಸೆಪ್ಟು ಇಟ್ಕೊಂಡು ಅವರು ಮೇಲೆ ಬಂದಿರೋದು. ಈ ದಿನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಜನ ಇಂಥ ಮಹಾನ್ ಪುರುಷ ಲೋಕಸಭಾ ಸದಸ್ಯರಾಗಿದ್ದಕ್ಕೆ ಒಂದು ಹಿಸ್ಟ್ರಿ ರೆಕಾರ್ಡು ಆಗಿದೆ, ನಂಬರ್ 1. ಎರಡನೇದು, ಕರ್ನಾಟಕ ಸರ್ಕಾರ ಈಗ ಬಂದು ಸುಮಾರು 14 ತಿಂಗಳಾಗಿದೆ. ಓವರ್ ಆಲ್ ಅಡ್ಮಿನಿಸ್ಟ್ರೇಷನ್ ಎಲ್ಲ ಫೈಲ್ ಆಗಿದೆ. ಅಡ್ಮಿನಿಸ್ಟ್ರೇಷನ್ ಓವರ್ ಆಲ್ ಫೈಲು ಅಂತ ಫೇಲ್ಯೂರ್ ಆಗಿದೆ. ಅವ್ರ ಗ್ಯಾರಂಟಿ ಸ್ಕೀಮ್ಗಳಿಗೆ ಗ್ಯಾರಂಟಿನೇ ಇಲ್ದಂಗೆ ಆಗಿದೆ. ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಎಕ್ಸಾಂಪಲ್ ಅಂದರೆ ಫ್ರೀ ಕರೆಂಟು ಅಂದರು. ಫ್ರೀ ಕರೆಂಟ್ ಅಂತ ಹೇಳ್ಬಿಟ್ಟು ಮೀಟ್ರ್ ಮೇಲೆ ಡಿಪಾಸಿಟ್ ಕಲೆಕ್ಟ್ ಮಾಡಿದ್ರು. That is extraction of money. Meter ಮೇಲೆ ನೀವು ಪ್ರತಿಯೊಂದು ಮನೆಯೂ ಎಕ್ಸ್ಟ್ರಾ ಡಿಪಾಸಿಟ್ ಕಟ್ಟಬೇಕು, 10,000, 15,000, ಡಿಪೆಂಡ್ಸ್ ಅಪಾನ್ the consumption ಅಂತೇಳಿ ಅದು ಎಕ್ಸ್ಟ್ರಾಕ್ಷನ್ ಮಾಡಿದ್ರು. ಬಸ್ ಫ್ರೀ ಅಂದರು. ಈಗ ಟಿಕೆಟ್ ಮೇಲೆ ರೈಸ್ ಮಾಡಿದ್ರು. Ticket rate raise, bus free ಅಂತ ಹೇಳಿದ್ರು. ಇವಾಗ ಅವ್ರಿಗೆ ನಾವು ಮಾಡಿದ್ದೆಲ್ಲ ತಪ್ಪು, government is running some other cross way ಅಂತ ತಿಳ್ಕೊಂಡು ಇವಾಗ ಸ್ವಲ್ಪ ರಿಯಲೈಸೇಷನ್, ಈ ಗ್ಯಾರಂಟಿಗಳನ್ನ ಬಿಡಬೇಕಪ್ಪ, ಇಲ್ಲದಿದ್ರೆ ಸರ್ಕಾರ ನಡ್ಸೋಕ್ಕಾಗಲ್ಲ. ಫಾರ್ your kind information, ಇದುವರೆಗೂ ಚಿಕ್ಕಬಳ್ಳಾಪುರದಲ್ಲಿ ಕೌನ್ಸಿಲ್ ಇದ್ದು ಈ ಕೌನ್ಸಿಲ್ ಫಂಕ್ಷನ್ ಮಾಡ್ತಾ ಇಲ್ಲ, ಅಧ್ಯಕ್ಷರಿಲ್ಲ, ಕೌನ್ಸಿಲರ್ಗಳು ಕೆಲಸ ಮಾಡ್ತಾ ಇಲ್ಲ. ಬಂದಿರೋ ದುಡ್ಡನ್ನ ಬೈಫರ್ಕೇಷನ್ ಮಾಡಿಬಿಟ್ಟು ನಮ್ಗೆ ಬೇಕಾಗಿರೋದು ನಮಗಷ್ಟು ನಮಗಷ್ಟು ಅಂತ ಹಂಚ್ಕೊಂಡು ತಿಂದಿರೋದಕ್ಕೆ this is the evidence, white evidence ಇಲ್ಲಿದೆ. 40, 50, ಸುಮಾರು 50 ಕೋಟಿ ರಿಲೀಸ್ ಮಾಡಿದ್ದವರು ಮಹಾನುಭಾವರು. ಅದನ್ನು ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಡೆವಲಪ್ಮೆಂಟ್ ತಾನೇ, ಡೆವಲಪ್ಮೆಂಟ್ ಮಾಡಿಸ್ಬೇಕಾಗಿತ್ತು. ಅದನ್ನು ಅದು ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ ಅಲ್ಲಿ ಕಿತ್ಕೊಂಡಾಗಿ ಇಲ್ಲಿ ಕಿತ್ಕೊಂಡಾಗಿ ಕಂಪ್ಲೀಟ್ ಎಲ್ಲನೂ ಅದು ನೇಚರೇ ಕಂಪ್ಲೀಟ್ ಚೇಂಜ್ ಮಾಡೋಕ್ಕೆ ಇವಾಗ ಮಿಸ್ಲೀಡ್ ಮಾಡಿದ್ದಾರೆ. So this is not a function of the government. Government overall ಒಂದು ವರ್ಷ 2 ತಿಂಗಳಿಂದ ಓವರ್ ಆಲ್ 100% ಫೇಲ್ಯೂರ್ ಆಗಿದೆ ಅನ್ನೋದಕ್ಕೆ ಮೊನ್ನೆ ನಮ್ಮ ಸುಧಾಕರ್ ಸಾಹೇಬ್ರ ನೇತೃತ್ವದಲ್ಲಿ ಒಂದು ಸ್ಟ್ರೈಕ್ ಮಾಡಿದ್ವಿ. ಪೆಟ್ರೋಲ್ ಡೀಸೆಲ್ ಮೇಲೆ ಯಾವಾಗ ರೇಟ್ ರೈಸ್ ಆಗುತ್ತೋ ಆಟೋಮೆಟಿಕ್ ಇನ್ಫ್ಲೇಷನ್ ರೈಸ್ ಆಗುತ್ತೆ. ಇನ್ಫ್ಲೇಷನ್ ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ರೇಟ್ ರೈಸ್ ಆಗುತ್ತೆ, ರೇಟ್ ರೈಸ್ ಆಗುತ್ತೆ ಆಟೋಮೆಟಿಕ್. ಇವಾಗ ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಹಳ್ಳಿಯಿಂದ ಒಂದು ಮಾರ್ಕೆಟ್ಗೆ ತಂದು ಹಾಕ್ಬೇಕಂದ್ರೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಅಂತ ನಾನು ಸ್ವಲ್ಪ ರೈಸ್ ಮಾಡ್ತೀನಿ. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಯಾವಾಗ ರೈಸ್ ಆಗುತ್ತೋ, ಗೌರ್ಮೆಂಟ್ ಬೇಕಾಗಂಗೆ ಈ ಥರ ಮನಿ ಎಕ್ಸ್ಟ್ರಾಕ್ಷನ್ಗೆ ಈ ಥರ ರೇಟ್ಗಳನ್ನ ರೈಸ್ ಮಾಡಿದ್ರೆ ಅದನ್ನು ಏನಂತಾರೆ? ಇದು ಸರ್ಕಾರ ಅಂತ ಓವರ್ ಆಲ್ ಜನ ಫೇಲ್ಯೂರ್ ಆಗಿದೆ. ಇದಕ್ಕೆ ಉದಾಹರಣೆಯಾಗಿ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಗಳಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಏನು? ಅವ್ರು ಹೇಳ್ತಾ ಇದ್ದು, ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಫ್ರೀ ಬಸ್ ಕೊಟ್ಟಿದ್ದೀವಿ, ಉಚಿತ ಕರೆಂಟ್ ಕೊಟ್ಟಿದ್ದೀವಿ, 2 10 ಕೆಜಿ ಕೊಡ್ತೀವಿ ಅಂದರು. 10 ಕೆಜಿ ಬೇಕಾ ಬೇಡ, ಬೇಕಾ ಬೇಡ ಅಂತ ಹೇಳಿದ್ರು. 10 ಕೆಜಿನ ಕೊನೆಗೆ 5 ಕೆಜಿಗೆ ಇಳಿಸಿದ್ರು. ಮಿಕ್ಕಿದ್ದು ನಾವು ಕ್ಯಾಶ್ ಕೊಟ್ಬಿಡ್ತೀವಿ ಹೋಗ್ರಪ್ಪ ಅಂತೇಳಿ. ಆ ಕ್ಯಾಶು ಸರಿಯಾಗಿ ಬರ್ತಾ ಇಲ್ಲ. 2000 ಪ್ರತಿ ಮನುಷ್ಯನಿಗೆ ಕೊಡ್ತೀವಿ ಅಂದರು, ಅದು ಸರಿಯಾಗಿ ಬರ್ತಾ ಇಲ್ಲ. ಅವರು ಲೋಕಸಭಾ ಸದಸ್ಯರಾಗಿರೋದು. ಇದುವರೆಗೂ 75 ವರ್ಷಗಳಿಂದ ಸ್ವತಂತ್ರ ಬಂದು ಹೂವಿನ ಮಹಾಮಂಡಳಿ ಇದುವರೆಗೂ ಆಗಿಲ್ಲ ಅಂತ ಕಾನ್ಸೆಪ್ಟ್ನ ಅವ್ರು ತೆಗೆದಿದ್ದಾರೆ ಅಂದರೆ ಬಹುಶಃ ಅವರು ಜೂನಿಯರ್ ವಿಶ್ವೇಶ್ವರಯ್ಯ ಅಂತ ಹೇಳ್ಕೊಂಡು ಬೇಕಂದ್ರೆ ನಿಜವಾಗ್ಲೂ ಈ ಕಾನ್ಸೆಪ್ಟ್ ಯಾರಿಗೂ, ಇವನ್ನು ಫ್ಲವರು ಮರ್ಚೆಂಟ್ಸ್ಗೂ ಇದುವರೆಗೂ ಬಂದಿಲ್ಲ. ಬೆಳಗ್ಗೆ 3 ಗಂಟೆಗೆ ಎತ್ಕೊಂಡು ಹೋಗ್ತಾರೆ. ಏನೋ ಆವತ್ತು ಆ ಕಮಿಷನ್ ಏಜೆಂಟ್ಸು ಏನು ಡಿಕ್ಲೇರ್ ಮಾಡ್ತಾರೋ ರೇಟು ಅಷ್ಟಕ್ಕೆ ಕೊಟ್ಟು ವಾಪಸ್ ಬರ್ತಾರೆ. ಆ ಕಾನ್ಸೆಪ್ಟನ್ನ ತಗೊಂಡು ಆ ಮಹಾಮಂಡಳಿ ಆಗಿಬಿಟ್ರೆ ಹೂವಿಂದು ನಿಜವಾಗ್ಲೂ ಅಲ್ಲಿ ರೇಟು ಡೈಲಿ ಏನು ರೇಟ್ ಆಗುತ್ತೆ, ರೈತರಿಗೆ ಒಳ್ಳೆ ದುಡ್ಡು ಕೂಡ ಬರುತ್ತೆ ಅಂತ ಒಂದು ಕಾನ್ಸೆಪ್ಟ್ ತಗೊಂಡು ಪ್ರಧಾನಮಂತ್ರಿ ಅವರು ಎದುರುಗಡೆ ಕೂತ್ಕೊಂಡು ನಮ್ಮ ಭಾರತ ದೇಶದ ಅಧ್ಯಕ್ಷರನ್ನ ಮೀಟ್ ಮಾಡಿ, ಪ್ರೈಮ್ ಮಿನಿಸ್ಟರ್ನ ಮೀಟ್ ಮಾಡಿ ಬಂದಿರತಕ್ಕಂಥ ಮಹಾಪುರುಷ. ಅವ್ರಿಗಿನ್ನೂ ಒಳ್ಳೆಯದಾಗಲಿ. ನಾವೆಲ್ಲ ಸೇರಿ ಅವರನ್ನು ಬೆಂಬಲಿಸಿ ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಒಳ್ಳೆ ಡೆವಲಪ್ ಆಗಲಿ. ಸುಮಾರು 500 ಕಿಲೋಮೀಟ್ರು ರೋಡ್ ಹಾಕ್ಸೋಕೆ ಅಂದರೆ ಅದು it is not a easy joke. ಅದರಿಂದ ಅವ್ರ ಕಾನ್ಸೆಪ್ಟ್ ಚೆನ್ನಾಗಿದೆ, ಇನ್ನೂ ಒಳ್ಳೆ ಕೆಲಸ ಮಾಡ್ತಾರೆ. ಈ ಚಿಕ್ಕಬಳ್ಳಾಪುರ ಇಂಡಿಯಾ ದೇಶದ ಹಿಸ್ಟ್ರಿಯಲ್ಲಿ ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಆ ನೇಚರ್ ಅವರು ಚೇಂಜ್ ಮಾಡ್ತಾರೆ, ಒಳ್ಳೆ ಡೆವಲಪ್ ಆಗುತ್ತೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ನೋಡಿ, ಆ SC STದು ಬೇರೆ ಯಾವುದು ಸಿಕ್ಕಿಲ್ವಾ, ಬೇರೆ ಯಾವುದಾದ್ರೂ ತಗೊಳ್ರೆ ಅಂದರೆ ಆ ವಾಲ್ಮೀಕಿದು ಏನಾಯ್ತು ಅಂತ ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು ವಾಲ್ಮೀಕಿದು ದುಡ್ಡು ಏನು ಮಿಸ್ಲೀಡ್ ಮಾಡಿದ್ದಾರೆ ಅಂತ. ಯಾರೋ ಹೈದರಾಬಾದ್ನವ್ರಿಗೆ ಡೈರೆಕ್ಟ್ RTGS ಮಾಡ್ತಾರಂತೆ. RTGS ದುಡ್ಡು ಟ್ರಾನ್ಸ್ಫರ್, RTGS ಅಂದರೆ ದುಡ್ಡು ಟ್ರಾನ್ಸ್ಫರ್ ಮಾಡೋದು. ಯಾವುದೋ ಬೇನಾಮಿ ಅಲ್ಲಿ ಹೋಗಿ ಅಡ್ರೆಸ್ ಹುಡುಕಿ, ನಿಜವಾಗ್ಲೂ ಅಲ್ಲಿ ಅಡ್ರೆಸ್ಗಳೇ ಇಲ್ಲ ಅಲ್ಲಿ ಅಂತ ಇವ್ರಿಗೆ ಕೋಟ್ಯಾಂತರ ರೂಪಾಯಿ ಮಿಸ್ಲೀಡ್ ಮಾಡಿ ಪಾಪ ಒಬ್ಬರದ್ದು ಪ್ರಾಣನೇ ಹೋಯಿತು. ಈ ಥರ SC STಗೆ ಮೋಸ ಮಾಡ್ತಾ ಇದುವರೆಗೂ ಹಿಸ್ಟ್ರಿಯಲ್ಲಿ ಯಾವ ಗೌರ್ಮೆಂಟು ಟೇಕಪ್ ಮಾಡಿದ್ರೆ first SC ST improve, first SC ST develop ಮಾಡ್ರಪ್ಪ ಅಂತ ಯಾವುದೇ ಗೌರ್ಮೆಂಟ್ ಬಂದರು ಅದು ಮೊದಲಿಂದನೂ ಬಂದಿರತಕ್ಕಂಥ ಇದು ಫಸ್ಟ್ SC ST development. ಇವ್ರು ಏನಂದರೆ ಲೇಟೆಸ್ಟ್ ಗೌರ್ಮೆಂಟ್ನವರು ಫಸ್ಟ್ SC ST ಕಿತ್ತಾಕ್ಕೊಳ್ರಿ, ಸರಿಯಾಗಿ ಯಾರು ಸ್ಕಾಲರ್ಶಿಪ್ಗಳು ಬರಲ್ಲ ಸ್ವಾಮಿ, ನಿಜವಾಗ್ಲೂ ಸ್ಕಾಲರ್ಶಿಪ್ಗಳು ಸರಿಯಾಗಿ ಕೊಡ್ತಾ ಇಲ್ಲ. ಇವಾಗ ಅದು ಕೊಡ್ತಾ ಇಲ್ಲ. ಹಾಸ್ಟೆಲ್ನಲ್ಲಿ ಏನೋ ಹಾಸ್ಟ್ಲಿಗೆ ಸೇರೋದಕ್ಕೆ ಆನ್ಲೈನ್ ಅಂತಾರೆ. ಹಿಂದುಳಿದ ವರ್ಗದವ್ರು ಹಾಸ್ಟ್ಲಿಗೆ ಸೇರಬೇಕು ಅಂದರೆ ಆನ್ಲೈನ್ನಲ್ಲಿ ಅಪ್ಲೈ ಮಾಡಿಕೊಳ್ಳಿ. ಅಲ್ಲ, 7ನೇ ಕ್ಲಾಸ್ ಹುಡುಗ ಆನ್ಲೈನ್ನಲ್ಲಿ ಎಲ್ಲಿ ಅಪ್ಲೈ ಮಾಡೋಕ್ಕಾಗುತ್ತೆ? ಸೊ ಇದೆಲ್ಲನೂ ಇದಾಗಬೇಕಂದ್ರೆ ಮುಂದೆ BJP ಸರ್ಕಾರ ಬರಬೇಕು. ನಮ್ಮ ಸಾಹೇಬರು ಒಳ್ಳೆ ಆಗಬೇಕು. ಅವ್ರ ಹಿಂದೆ ನಾವೆಲ್ಲ ಇರ್ತೀವಿ. ಈ ಚಿಕ್ಕಬಳ್ಳಾಪುರದ ಜನತೆ ನಿಜವಾಗ್ಲೂ ಒಳ್ಳೆ ಅದೃಷ್ಟ ಮಾಡಿದ್ದಾರೆ, ಇಂಥ ಮಹಾಪುರುಷನ ಗೆಲ್ಸ್ಕೊಂಡಿದ್ದು. ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತ.